ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಕೆಂಗೇರಿ ಉಪನಗರ ಮಾಯ, ಉಪನಗರ ಸಂಪರ್ಕ ಡಮಾರ್. ಅದರ ಜೊತೆಗೆ ಇನ್ನೊಂದು ಅಂತ ಹೇಳಿದ್ರೆ ಹೆರಿಗೆ ಆಸ್ಪತ್ರೆಗೆ ಡೆಲಿವರಿ ಆಯಿತು. ಏನಿದು, ಏನೇನೋ ಏನೇನೋ ಹೇಳ್ತಾರೆ ಅನ್ನುವಂಥ ಆಲೋಚನೆ ನಿಮಗೆ ಬರಬಹುದು. ಕೆಂಗೇರಿ ಉಪನಗರ ಮಾಯ ಆಯ್ತಾ? ಸಹಸ್ರಾರು ಸಂಖ್ಯೆಯ ಮನೆಗಳು, ಲಕ್ಷಾಂತರ ಜನ ಇದ್ದಾರೆ, ಮಾಯ ಹೇಗೆ ಸಾಧ್ಯ? ಉಪನಗರದ ಸಂಪರ್ಕ ಡಮಾರ್. ರೇ ಇದೇನ್ರಿ ಡಮಾರ್ ಟುಸ್ ಪುಸ್, ಒಂದಕ್ಕೊಂದು ಸಂಬಂಧವೇ ಇಲ್ಲವಲ್ಲ ಅಂತ ಅನ್ನಿಸ್ತಾ ಇರಬಹುದು. ಆಯಿತು, ಇದೆರಡಕ್ಕೆ ಏನೋ ಒಂದು ಉತ್ತರ ಕೊಡಬಹುದೇನೋ ಅನ್ನುವಂಥ ಭಾವನೆ ನಿಮ್ಮಲ್ಲಿ ಬರಬಹುದೇನೋ. ಹೆರಿಗೆ ಆಸ್ಪತ್ರೆಗೆ ಡೆಲಿವರಿ ಆಯಿತು. ಅರೆ, ಹೆರಿಗೆ ಆಸ್ಪತ್ರೆ ಅಂದರೆ ಡೆಲಿವರಿ ಮಾಡಲಿಕ್ಕಿರ್ತಕ್ಕಂಥ ಜಾಗ, ಇನ್ನು ಹೆರಿಗೆ ಆಸ್ಪತ್ರೆಗೇನೆ ಡೆಲಿವರಿ ಆಯಿತಾ ಅಂತ ಆಲೋಚನೆ ಬರ್ಬೋದೇನೋ. ಈ ಎರಡು ವಿಷಯಗಳನ್ನು ನಿಮ್ಮೊಂದಿಗೆ ಚರ್ಚಿಸುವ ಅಥವಾ ಗಮನಕ್ಕೆ ತರುವ ಪ್ರಯತ್ನ ಇವತ್ತಿನ ಈ ವಿಶೇಷ ಕಾರ್ಯಕ್ರಮದೊಳಗೆ. ಕೆಂಗೇರಿ ಉಪನಗರ ಮಾಯ ಆಗ್ತಾ ಇದೆ, ಉಪನಗರದ ಸಂಪರ್ಕ ಡಮಾರ್ ಆಗ್ತಾ ಇದೆ ಅನ್ನುವಂಥ ಈ ವಿಶೇಷದ ಸುದ್ದಿ ಏನಕ್ಕೆ ಅಂತ ಹೇಳಿದ್ರೆ, ಬಹಳ ಬಹಳ ಕಷ್ಟದ ಪರಿಸ್ಥಿತಿ ಉಪನಗರದ ಜನಕ್ಕೆ ಮುಂದೊದಗಬಹುದಾದಂಥ ಸ್ಥಿತಿ ಇದೆ ಅಂತ ಹೇಳುವಂಥದ್ದು ಸುದ್ದಿ ಇದು. ಏನು ಅಂದ್ರೆ ಉಪನಗರ ಮಾಯ ಆಗತ್ತೆ ಅಂದರೆ ಇದ್ದು ಬಂದಿದ್ದು ಎಲ್ಲವೂ ಹೊರಟೋಗುತ್ತಾ ಅಂತ ಅನ್ನಿಸಬಹುದೇನೋ. ಅಥವಾ ಉಪನಗರದ ಸಂಪರ್ಕ ಡಮಾರ್ ಆಗತ್ತೆ ಅಂತಂದರೆ ಹಂಗಾರೆ ಸಂಪರ್ಕಕ್ಕೆ ಯಾರು ಸಿಗೋದೇ ಇಲ್ವೇನೋ, ಎಲ್ಲ ಮಾಯ ಆಗ್ಬಿಡ್ತಾರೇನೋ ಅಂಥೇಳಿ ಅಂತ. ಒಂದಂತೂ ಸತ್ಯ, ಬಹುಮುಖ್ಯವಾಗಿ ಬೇಕಾಗಿರುವಂತಹ ಸಂಪರ್ಕವೇ ಕುಸಿದು ಬೀಳುವ ಸಂಭವ ಹೆಚ್ಚಾಗಿದೆ. ಏನಿದು ಸಂಪರ್ಕ ಕುಸಿದು ಬೀಳುವಂಥದ್ದು ಏನಾಗಿದೆ, ಯಾರಿಂದ ಏನು ತೊಂದರೆ ಆಗ್ತಾ ಇದೆ ಎನ್ನುವಂಥ ಆಲೋಚನೆಗಳು ಬರಬಹುದು. ಕೆಂಗೇರಿಯಿಂದ ಕೆಂಗೇರಿ ಉಪನಗರಕ್ಕೆ ಸಂಪರ್ಕ ಸೇತುವೆಯಾಗಿರ್ತಕ್ಕಂಥ ಒಂದು ಬ್ರಿಡ್ಜ್ ಏನಿದೆ, ರೈಲ್ವೆಯ ಸಮೀಪ ಇರುವಂಥ ಬ್ರಿಡ್ಜ್, ರೈಲ್ವೆ ಹಳಿಯ ಮೇಲೆ ಕಟ್ಟಿರುವಂಥದ್ದು, ವಿಜಯ ಬ್ಯಾಂಕಿನ ಸಮೀಪದಲ್ಲಿರ್ತಕ್ಕಂಥದ್ದು, ಕೆಂಗೇರಿಯಿಂದ ಕೆಂಗೇರಿ ಉಪನಗರಕ್ಕೆ ಬರುವಂತಹ ಬ್ರಿಡ್ಜ್ ಬಹುಶಃ ಇನ್ನು ಕೆಲವೇ ದಿವಸಗಳಲ್ಲಿ ಕುಸಿದು ಬೀಳಬಹುದಾದ ಸಾಧ್ಯತೆಗಳಿದೆ ಅನ್ನುವಂಥ ಆತಂಕವನ್ನು ಹಲವರು ವ್ಯಕ್ತಪಡಿಸ್ತಾ ಇದ್ದಾರೆ. ಏನಿದು, ಯಾಕೆ ಕುಸಿದು ಬೀಳುತ್ತೆ ಅಂಥ ಪರಿಸ್ಥಿತಿ ಏನು ಬಂದು ಒದಗಿದೆ ಅಂತ ಹೇಳಿ ಅಂತ ಒಂದು ತಿಳ್ಕೋಬೇಕು. ಆ ಬ್ರಿಡ್ಜಿನ ಕಟ್ಟುವ ಸಂದರ್ಭದೊಳಗೆ ಕೊಟ್ಟಂಥ ಆಯಸ್ಸು ಮುಗಿದು ಹೋಗಿದೆ. ಉಳಿದಿರ್ತಕ್ಕಂಥ ಆಯಸ್ಸು ಈಗ ಏನಾದರೂ ಇದ್ದರೆ ಅದು ಬೋನಸ್. ಮುಗಿದು ಹೋದ ಮೇಲೆ ಆಯಸ್ಸು ಏನಾಗಬಹುದು? ಬ್ರಿಡ್ಜ್ ಕುಸಿದು ಬಿದ್ದರೆ ಸಂಪರ್ಕವೇ ಡಮಾರ್ ಆಗುತ್ತೆ. ಉಪನಗರಕ್ಕೆ ಬಂದು ಹೋಗುವಂತರು ಬಾರದಿರುವ ಸ್ಥಿತಿಯೊಳಗೆ ಹಾಗೆ ಉಪನಗರ ಮಾಯ ಆಗಿಬಿಡಬಹುದೇನೋ ಅನ್ನುವಂತಹ ಆಲೋಚನೆ ಹಲವರಲ್ಲಿ ಬಂದಿರತಕ್ಕಂಥದ್ದು.
55 ವರ್ಷದ ಹಳೆಯ ಬ್ರಿಡ್ಜ್ ಇದು, 15 ಟನ್ ಕೆಪಾಸಿಟಿ ಇದೆ. ಈಗಾಗಲೇ ಅದರ ಆಯಸ್ಸು ಮುಗಿದು ಹೋಗಿದೆ. ಕಟ್ಟುವಾಗಲೇ ಹೇಳಿದ್ದು 30ರಿಂದ 35 ವರ್ಷ ಬಾಳಿಕೆ ಬರಬಹುದು ಅಂತ ಹೇಳಿ ಅದರ ನಿರ್ಮಾಣವಾದಂಥದ್ದು. 55 ವರ್ಷವಾದರೂ ಕೂಡ ಅದರ ರಿಪೇರಿಯಾಗಲಿ ಅಥವಾ ಹೊಸ ಬ್ರಿಡ್ಜ್ ನಿರ್ಮಾಣದ ಚಿಂತನೆಯಾಗಲಿ ಆಗಿಲ್ಲ ಅಂತ ಹೇಳಿದ್ರೆ ಯಾರನ್ನು ದೂರಬೇಕು? ದೂರುವುದು ಒಂದು ಕಡೆಗಿರಲಿ, ಗ್ರಹಚಾರ ಕಡಿಮೆಯಾಗಿ ವೆಹಿಕಲ್ಗಳು ಅಂದರೆ ವಾಹನಗಳು ಬರುವ ಸಂದರ್ಭದೊಳಗೆ ಬ್ರಿಡ್ಜ್ ಕುಸಿದು ಬಿದ್ದರೆ, ಬಿದ್ದರೂ ಬೀಳಬಹುದು. ಅನೇಕ ಕಡೆ ಕಟ್ಟಿದ ಕ್ಷಣಗಳಲ್ಲಿಯೇ, ಕಟ್ಟಿದ ಕೆಲವು ವರ್ಷಗಳಲ್ಲಿಯೇ ಏನು ಬ್ರಿಡ್ಜ್ ಬಿದ್ದೋಗಿರ್ತಕ್ಕಂಥ ನಮ್ಮ ಗಮನದಲ್ಲಿರುವಾಗ 55 ವರ್ಷ ಹಳೆಯ ಕೆಂಗೇರಿ ಉಪನಗರದ ಸಂಪರ್ಕ ಸೇತುವೆಯ ಬ್ರಿಡ್ಜ್ 32 ಅಡಿ ಅಗಲ, ರಸ್ತೆ ಕೇವಲ 25 ಅಡಿ ಅಗಲ, ಉದ್ದ 79 ಅಡಿ ಇರುವಂತಹ ಈ ಬ್ರಿಡ್ಜ್ ಆಯಸ್ಸು ಮುಗಿದು ಹೋಗಿ ಆಗಿದೆ. ಕೆಲವೇ ದಿವಸಗಳಲ್ಲಿ ಕುಸಿದು ಬೀಳುವುದು ನಿಶ್ಚಿತ. ಕುಸಿದು ಬೀಳುವ ಮುನ್ಸೂಚನೆ ಅಂತ ಹೇಳಿದ್ರೆ ಎಲ್ಲ ಬ್ರಿಡ್ಜ್ಗಳು ಬಿರುಕು ಬಿಟ್ಟು ನಿಂತಿವೆ. ಬಿರುಕು ಬಿಟ್ಟಿರ್ತಕ್ಕಂಥ ನೀವು ಗಮನಿಸಿ. ಈ ರೀತಿ ಬಿರುಕು ಬಿಟ್ಟಿರುವ ಬ್ರಿಡ್ಜನ್ನು ಸರಿಪಡಿಸುವ ಚಿಂತನೆಯನ್ನು ಯಾವ ರಾಜಕಾರಣಿಗಳು ಗಮನಿಸಿಲ್ಲ. ಯಾಕೆ ಅಂತ ಗೊತ್ತಿಲ್ಲ. ಒಂದು ವೇಳೆ ಗ್ರಹಚಾರ ಕಡಿಮೆಯಾಗಿ ಅನಾಹುತ ಸಂಭವಿಸಿದರೆ ಒಬ್ಬರು ಇಬ್ಬರ ಸಾವಲ್ಲ, ನೂರಾರು ಸಹಸ್ರಾರು ಜನರ ಸಾವಿಗೆ ಈಡಾಗಬಹುದಾದಂತಹ ಈ ಬ್ರಿಡ್ಜ್ ದುರಸ್ತಿ ಮಾಡುವ, ನೂತನವಾಗಿ ನಿರ್ಮಿಸುವ, ದೊಡ್ಡ ಬ್ರಿಡ್ಜ್ ಮಾಡುವಂತಹ, ಒಂದು ವಾಹನ ಹೋದರೆ ಇನ್ನೊಂದು ವಾಹನ ಬರಲಿಕ್ಕೆ ಆಗೋಲ್ಲ. ಈ ರೀತಿಯ ಕಿಷ್ಕಿಂದೆ ಆಗಿರುವ ಬ್ರಿಡ್ಜನ್ನು ದೊಡ್ಡ ಬ್ರಿಡ್ಜನ್ನಾಗಿ ಪರಿವರ್ತನೆ ಮಾಡುವಂಥದ್ದಾಗಲಿ ಅಥವಾ ನೂತನ ಬ್ರಿಡ್ಜಿನ ನಿರ್ಮಾಣಕ್ಕಾಗಲಿ ಚಿಂತನೆಯನ್ನೇ ಮಾಡಲಿರ್ತಕ್ಕಂಥದ್ದು, ಅನುದಾನವನ್ನು ಒದಗಿಸ್ತಲೇ ಇರ್ತಕ್ಕಂಥದ್ದನ್ನು ನೋಡಿದಾಗ ಬಹುಶಃ ಕೆಂಗೇರಿ ಉಪನಗರ ಕೆಲವೇ ದಿವಸಗಳಲ್ಲಿ ಮಾಯವಾಗಿ ಉಪನಗರದ ಸಂಪರ್ಕ ಡಮಾರಾಗುವ ಸಾಧ್ಯತೆಗಳೇ ಹೆಚ್ಚು, ಸಾವು ನೋವುಗಳು ಹೆಚ್ಚಾಗುವ ಸಂಭವಗಳೂ ಇವೆ ಎನ್ನುವಂತಹ ಆತಂಕ ಹಲವರು ವ್ಯಕ್ತಪಡಿಸ್ತಾ ಇದ್ದಾರೆ. ಇದಕ್ಕೆ ಯಾರನ್ನ ಹೊಣೆ ಮಾಡಬೇಕು ಗೊತ್ತಿಲ್ಲ. ರೈಲ್ವೆ ಅಧಿಕಾರಿಗಳ ಗಮನಕ್ಕೆ ತರುವಲ್ಲಿ ವಿಫಲರಾಗ್ತಾ ಇದ್ದಾರಾ? ಯಾರು ಗಮನಕ್ಕೆ ತರಬೇಕು? ಇದು BBMPಗೆ ಸಂಬಂಧಪಡುತ್ತಾ, PWDಗೆ ಸಂಬಂಧಪಡುತ್ತಾ, ರೈಲ್ವೆಗೆ ಸಂಬಂಧಪಡುತ್ತಾ? ಯಾರಿಗೆ ಸಂಬಂಧಪಟ್ಟರೇನು? ಚುನಾಯಿತರಾಗಿರುವಂಥವರು ಗಮನಿಸಬೇಕಲ್ಲವೇ? ಬಹುಶಃ ಒಂದು ರೀತಿಯ ದುರ್ದೈವ ಅಂತ ಹೇಳಬೇಕು ಏನೋ ಗೊತ್ತಿಲ್ಲ. ಯಶವಂತಪುರ ಕ್ಷೇತ್ರಕ್ಕೆ ಒಂದಲ್ಲ ಒಂದು ಸಚಿವ ಸ್ಥಾನ ಸಿಕ್ಕೇ ಸಿಗ್ತಾ ಇದೆ. ಸಿಕ್ಕರೂ ಕೂಡ ಈ ಬ್ರಿಡ್ಜ್ನತ್ತ ಗಮನ ಹರಿಸಲಾಗ್ತಾ ಇಲ್ಲ. ಬಸವಲಿಂಗಪ್ಪನವರು ಸಚಿವರಾಗಿದ್ದರು, ಎಸ್ ರಮೇಶ್ ರವರು ಸಚಿವರಾಗಿದ್ದರು, ಶೋಭಾ ಕರಂದ್ಲಾಜೆ ಅವರು ಸಚಿವರಾಗಿದ್ದರು, ಎಸ್ ಟಿ ಸೋಮಶೇಖರ್ ಅವರು ಸಚಿವರಾಗಿದ್ದರು, DV ಸದಾನಂದಗೌಡರು ರೈಲ್ವೆ ಸಚಿವರಾಗಿದ್ದರು. ನಾನು ಹೇಳಿದ್ರೆ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹೆಸರುಗಳನ್ನು ಮಾತ್ರ ನಾನು ಹೇಳ್ತಾ ಇದ್ದೇನೆ. ಅನಂತಕುಮಾರ್ ಸಚಿವರಾಗಿದ್ದರು, ಪ್ರಹ್ಲಾದ್ ಜೋಶಿ ಸಚಿವರಾದ, ಇವರು ಯಾರ ಹೆಸರುಗಳನ್ನು ನಾನು ಉಲ್ಲೇಖವನ್ನು ಮಾಡ್ತಾ ಇಲ್ಲ.
ಮುನಿಯಪ್ಪನವರು ರೈಲ್ವೆ ಸಚಿವರಾಗಿದ್ದರು, ಅವರ ಆಪ್ತರು ಕೆಂಗೇರಿ ಉಪನಗರದಲ್ಲಿದ್ದರು. ಅದ್ಯಾವುದನ್ನು ನಾನು ಉಲ್ಲೇಖಿಸುತ್ತಿಲ್ಲ. ಯಶವಂತಪುರ ಕ್ಷೇತ್ರಕ್ಕೆ ಸಂಬಂಧಿಸಿದ ಕೆಂಗೇರಿ ಉಪನಗರದ ಈ ಬ್ರಿಡ್ಜಿನ ಅಧಿಕಾರ ವ್ಯಾಪ್ತಿಯಲ್ಲಿ ಬರುವಂತಹ ಸಚಿವರುಗಳ ಹೆಸರುಗಳನ್ನು ಮಾತ್ರ ನಾನು ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಇಷ್ಟೊಂದು ಸಚಿವರುಗಳು ಅಧಿಕಾರದಲ್ಲಿ ಇದ್ದಾಗಲೂ ಕೂಡ ಈ ಬ್ರಿಡ್ಜ್ನತ್ತ ಗಮನ ಹರಿಸದೇ ಹೋಗಿರುವಂಥದ್ದು, ಅದರ ಹಿನ್ನೆಲೆ ಏನು ನನಗಂತೂ ಗೊತ್ತಾಗ್ತಾ ಇಲ್ಲ. ಅಂಡರ್ ಬ್ರಿಡ್ಜ್ ಬೇಕು, ಓವರ್ ಬ್ರಿಡ್ಜ್ ಬೇಕು, ಈಗಾಗತ್ತೆ ಆಗಾಗತ್ತೆ ಹಾಗೆ ಹೋಯಿತು ಅಂಥೇಳಿ ಹೇಳಿ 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 ಕಾದು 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 ಹಾಗೆ ಹೋಗಿದೆ. ಅಂಡರ್ ಬ್ರಿಡ್ಜು ಓವರ್ ಬ್ರಿಡ್ಜ್ ಒಂದು ಕಡೆಗಿರಲಿ, ಮಾಡಿರುವ ಬ್ರಿಡ್ಜ್ ಕುಸಿದು ಬಿದ್ದರೆ ಗತಿ ಏನು ಅನ್ನುವಂಥದ್ದನ್ನು ಈಗಲಾದರೂ ಗಮನಿಸಬೇಕು, ಈಗಲಾದರೂ ಎಚ್ಚೆತ್ತುಕೊಳ್ಳಬೇಕು. ತತ್ಕ್ಷಣವೇ ನೂತನ ಬ್ರಿಡ್ಜಿನ ನಿರ್ಮಾಣಕ್ಕೆ ಮುಂದಾಗದೇ ಹೋದರೆ ಉಪನಗರದ ಸಂಪರ್ಕವೇ ಇಲ್ಲದಂತಾಗಬಹುದಾದ ಸ್ಥಿತಿ ಬಂದೊದಗಬಹುದು, ಸಾವು ನೋವುಗಳು ಸಂಭವಿಸಬಹುದು. ಬಿರುಕು ಬಿಟ್ಟಿರುವ ಈ ಬ್ರಿಡ್ಜ್ ಯಾವಾಗ ಕುಸಿದು ಬೀಳುತ್ತೋ ಗೊತ್ತಿಲ್ಲ. ಇದನ್ನು ಗಮನ ಹರಿಸಬೇಕು ಅನ್ನುವಂಥದ್ದನ್ನೇ ಕೆಂಗೇರಿ ಉಪನಗರ ಮಾಯ, ಉಪನಗರದ ಸಂಪರ್ಕ ಡಮಾರ್ ಅನ್ನುವಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತಿದ್ದೇನೆ. ಈಗಲಾದರೂ ಎಚ್ಚೆತ್ತುಕೊಳ್ಳಿ, ಈಗಲಾದರೂ ಗಮನವಹಿಸಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇದರ ಪರವಾಗಿ ನಿಂತು ಹೋರಾಟ ಮಾಡ್ತಿರೋ ಏನು ಮಾಡ್ತಿರೋ ಮಾಡಿ, ಅಗಲವಾದ ನೂತನ ಬ್ರಿಡ್ಜಿನ ನಿರ್ಮಾಣವಾಗಲಿ ಎನ್ನುವಂಥ ಆಶಯವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಇನ್ನೊಂದು, ಹೆರಿಗೆ ಆಸ್ಪತ್ರೆಗೆ ಡೆಲಿವರಿ ಆಯಿತು. ಏನ್ರಿ ಇದು? ಹೆರಿಗೆ ಆಸ್ಪತ್ರೆಗೆ ಡೆಲಿವರಿ ಆಯಿತು ಅಂತ ಹೇಳಿದ್ರೆ ಏನ್ರಿ ಅರ್ಥ ಇದು? ಸರಿಸುಮಾರು 12 ವರ್ಷಗಳಿಂದ ನೆನೆಗುದಿಯಲ್ಲಿ ಬಿದ್ದಂತಹ ಕೆಂಗೇರಿ ಉಪನಗರದ ಕೊಮ್ಮಘಟ್ಟ ರಸ್ತೆಯ ಸರ್ ಎಂ ವಿಶ್ವೇಶ್ವರ ಲೇಔಟಿನಲ್ಲಿರುವಂತಹ 32 ಗುಂಟೆಯ ಜಾಗ ಹೆರಿಗೆ ಆಸ್ಪತ್ರೆಗೆ ಅದು BDAಯಿಂದ BBMPಗೆ ಮಂಜೂರಾಗಿತ್ತು. 12 ವರ್ಷಗಳಾದರೂ ಕೂಡ ಲೀಸಿನ ಹಣವನ್ನು ಕಟ್ಟದೆ ಅದು ಅನ್ಯರ ಪಾಲಾಗಬಹುದೇನೋ ಅನ್ನುವಂತಹ ಆಲೋಚನೆಗಳು ಅನೇಕರ ಅನುಮಾನದಲ್ಲಿತ್ತು. ಉತ್ತಮವಾಗಿರ್ತಕ್ಕಂತಹ ಜಾಗ ಅದು ಅಂತ ನಾವು ಕೂಡ ಈ ಹಿಂದೆ suddi mrudanga ಆ ಕುರಿತಂತೆ 2 ಬಾರಿ ಅದರ ವಿಶೇಷವಾದ ಸುದ್ದಿಯನ್ನು ಪ್ರಕಟವನ್ನು ಮಾಡಿದ್ದೇವೆ, ಬಿತ್ತರವನ್ನು ಮಾಡಿದ್ದೇವೆ. ಚಾಮುಂಡಿ ಶಿವಕುಮಾರ್ ಅವರ ನೇತೃತ್ವದ ಒಂದಷ್ಟು ತಂಡ ಅದನ್ನು ಗಮನ ಸೆಳೆಯುವಂಥ ಪ್ರಯತ್ನವನ್ನು ಕೂಡ ಮಾಡಿದ್ವಿ. ಅದಾದ ಮೇಲೆ ಚಾಮುಂಡಿ ಶಿವಕುಮಾರ್ ಅವರು ಸೋಮಶೇಖರ್ ಅವರ ವಿರುದ್ಧವಾಗಿ ಅಥವಾ ಅವರ ಒಂದಷ್ಟು ಅಭಿವೃದ್ಧಿ ಕಾರ್ಯ ಮಾಡ್ತಿಲ್ಲ ಅನ್ನುವಂಥದ್ದನ್ನು ಗಮನ ಸೆಳೀತಾ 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 ಹೋದ ಸಂದರ್ಭದೊಳಗೆ ರಾಮೋಹಳ್ಳಿಯ ಚೇತನ್ರವರ ಕೆಂಗೇರಿ ಉಪನಗರದ ಕರ್ನಾಟಕ ಬ್ಯಾಂಕಿನ ಮೇಲಿನ ಕಚೇರಿ ಒಳಗೆ ಕುಳಿತು ಚಾಮುಂಡಿ ಶಿವಕುಮಾರ್ ಮತ್ತು ಅವರ ಸ್ನೇಹಿತರು ಒಟ್ಟುಗೂಡಿ ಒಂದಷ್ಟು ಚರ್ಚೆಯನ್ನು ಮಾಡಿ ಏನು ವಿವಾದವನ್ನು ಮಾಡುವುದಕ್ಕಿಂತ ಅಭಿವೃದ್ಧಿಯತ್ತ ಗಮನವನ್ನು ಹರಿಸೋಣ ಅಂಥೇಳಿ ಸೋಮಶೇಖರ್ ಅವರ ಕೈಗೆ ಚಾಮುಂಡಿ ತಂಡ ಕೈ ಜೋಡಿಸ್ತು. ಅವತ್ತು ಕೂಡ ಅದನ್ನು ಪರಿಶೀಲನೆಯನ್ನು ಮಾಡಿ ಜಾಗವನ್ನು ಇಷ್ಟು ಅತ್ಯುತ್ತಮವಾದ ಜಾಗ, ಇದನ್ನು ನಾವು ಉಳಿಸ್ಕೊಳ್ತೇವೆ ಅನ್ನುವಂಥ ಭರವಸೆಯನ್ನು ಸೋಮಶೇಖರ್ ಅವರು ಕೊಟ್ಟರು ಅನ್ನುವಂಥ ಸುದ್ದಿಯನ್ನು, 2 ಸುದ್ದಿಗಳನ್ನು ಕೂಡ ನಾವು ಬಿತ್ತರವನ್ನು ಮಾಡಿದ್ವಿ. ಅದಾದ ಮೇಲೆ ಈಗ ಮುಂಚೆ 2011ರಲ್ಲಿ 17,16,000 ರೂಪಾಯಿಯಷ್ಟು ಹಣವನ್ನು ಕಟ್ಟಿ ಆಗಿತ್ತು. ಇನ್ನೂ ಕೂಡ 1 ಕೋಟಿ 71 ಲಕ್ಷ ಲೀಸ್ ಹಣ ಬಾಕಿ ಇತ್ತು. ಅದು BBMPಯಿಂದ ಪಾವತಿಸಲಾಗಿದೆ. ಹೆರಿಗೆ ಆಸ್ಪತ್ರೆಯ ನಿರ್ಮಾಣಕ್ಕೆ ಇದ್ದ ತೊಡಕು ಸದ್ಯಕ್ಕೆ ನಿವಾರಣೆಯಾಗಿ ಹೆರಿಗೆ ಆಸ್ಪತ್ರೆಗೆ ಸುಸೂತ್ರವಾಗಿ ಹೆರಿಗೆಯಾಗಿದೆ. ಎಲ್ಲೋ ಒಂದು ಕಡೆಗೆ ಅದಕ್ಕೂ ಒಂದಷ್ಟು ಮಾತುಗಳು ಅಭಿನಂದನೆಗಳನ್ನು ಸಲ್ಲಿಸಲಾಗ್ತಾ ಇದೆ. ಎಸ್.ಟಿ. ಸೋಮಶೇಖರ್ ಅವರು ಅಭಿನಂದನಾರ್ಹರು, ಒಂದು ದಾಖಲಾರ್ಹವಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. 12 ವರ್ಷಗಳ ಕಾಲ ನೆನೆಗುದಿಯಲ್ಲಿ ಬಿದ್ದಿದ್ದಂತಹ ಹೆರಿಗೆ ಆಸ್ಪತ್ರೆಯ ಕಟ್ಟಡಕ್ಕೆ ಕಟ್ಟಬೇಕಾಗಿದ್ದಂತಹ ಹಣವನ್ನು ಕಟ್ಟಿಸಿದ್ದಾರೆ. ಅಭಿನಂದನೆ. ಯಾರು ಕೂಡ ಅದನ್ನು ಅಲ್ಲಿಗೆಳೆಯೋದಿಲ್ಲ. ಆದರೆ ಅಲ್ಲಲ್ಲೇ ಅಲ್ಲಲ್ಲೇ ಮಾತುಗಳು ಬರ್ತಾ ಇರೋದು ಏನು ಅಂತ ಹೇಳಿದ್ರೆ, 12 ವರ್ಷಗಳಿಂದ ಎಸ್.ಟಿ. ಸೋಮಶೇಖರ್ ಅವರು ಏನು ಮಾಡ್ತಾ ಇದ್ರು? ಅವರದೇ ಭಾರತೀಯ ಜನತಾ ಪಕ್ಷದ ಸರ್ಕಾರವಿತ್ತು. ಇವರೇನೇ BDA ಅಧ್ಯಕ್ಷರಾಗಿದ್ದರು ಈ ಹಿಂದೆ. BJPಯ ಸರ್ಕಾರಗಳಿಗೆ ಸಹಕಾರ ಸಚಿವರಾಗಿದ್ದರು. ಯಡಿಯೂರಪ್ಪನವರು ಇವರು ಹೇಳಿದಾಗ ಕೇಳ್ತಾ ಇದ್ರು. ಆ ಸಂದರ್ಭದೊಳಗೆ ಏಕೆ ಹಣವನ್ನು ಕಟ್ಟಿಸಲಿಲ್ಲ, ಈಗ ಏಕೆ ಅನ್ನುವಂಥ ಒಂದಷ್ಟು ಚರ್ಚೆ. ನಾನು ಆ ಚರ್ಚೆಗೆ ಹೋಗೋದಿಲ್ಲ. ನಮಗೆ ಆಗಬೇಕಾಗಿರೋಂಥದ್ದೇನು, ಒಟ್ಟಾರೆ ಕೆಲಸ ಆಗಿದೆ, ಅದು ಅಭಿನಂದನೆ ಅಂಥೇಳಿ ಅಂತ. ಇನ್ನೊಂದು ಕಡೆಗೆ ಚರ್ಚೆ ಅಂತಿದ್ರೆ, ಚಾಮುಂಡಿ ಶಿವಕುಮಾರ್ ಅವರು ಗಮನ ಸೆಳೆಯುವಂತಹ ಒಂದಷ್ಟು ಕೆಲಸ ಕಾರ್ಯಗಳಿಗೆ ಎಸ್.ಟಿ. ಸೋಮಶೇಖರ್ ತಕ್ಷಣವೇ ಸ್ಪಂದಿಸ್ತಾರೆ, ತಥಾಸ್ತು ಅಂತಾರೆ. ಇದೇ ಸಮಸ್ಯೆಗಳನ್ನು, ಇದೇ ವಿಚಾರಗಳನ್ನು ಈ ಹಿಂದೆ ನಾವು ಸೋಮಶೇಖರ್ ಅವರಿಗೆ ಅನೇಕ ಬಾರಿ ಗಮನಕ್ಕೆ ತಂದರೂ ಕೂಡ ಈ ಗಮನವನ್ನೇ ಹರಿಸಲಿಲ್ಲ. ಈಗ ನಮ್ಮ ಪಕ್ಷಕ್ಕೂ ಅವ್ರಿಗೂ ಸ್ವಲ್ಪ ಅಜಗಜಾಂತರ ವ್ಯತ್ಯಾಸವಾಗಿದೆ. ನಮ್ಮ ಪಕ್ಷದಲ್ಲಿದ್ದರೂ ಕೂಡ ಅವರು ಅತ್ತ ಗಮನ ಹರಿಸುತ್ತಿದ್ದಾರೆ, ನಮ್ಮನ್ನು ಸೇರಿಸಿಕೊಳ್ಳುತ್ತಿಲ್ಲ. ನಾವು ಒಂದು ಗಮನಕ್ಕೆ ತಂದಿರಲಿಲ್ವ ಇವೆಲ್ಲವನ್ನು? ಇದು BJಪಿಗರ ಅಧಿಕಾರ ಉಂಡಂತ ಹಲವರ ಮಾತುಗಳು. ಚಾಮುಂಡಿ ಶಿವಕುಮಾರ್ ಏನೇ ಹೇಳಿದ್ರು ತಕ್ಷಣವೇ ಸ್ಪಂದಿಸಿ ಅದಕ್ಕೆ ಹಣ ಕಟ್ಟಿಸುವಂತಹ ಅಥವಾ ಅದನ್ನು ಉದ್ಘಾಟನೆ ಮಾಡುವಂಥ ಕೆಲಸಕ್ಕೆ ಹೋಗ್ತಾರೆ. ಇದು ಚರ್ಚೆ ನಡೀತಾ ಇದೆ. ಇರಲಿ, ಚಾಮುಂಡಿ ಶಿವಕುಮಾರ್ ಅವರಿಗೆ ಹೆರಿಗೆ ಆಸ್ಪತ್ರೆ ಆದರೆ ಚಾಮುಂಡಿ ಶಿವಕುಮಾರ್ಗೆ ಏನು ಅನುಕೂಲ ಆಗಬೇಕಾದ್ದಿಲ್ಲ, ಅದು ಸೋಮಶೇಖರ್ ಅವರಿಗೂ ಏನು ಅನುಕೂಲವಾಗಬೇಕಾದ್ದಿಲ್ಲ. ಸಾರ್ವಜನಿಕರ ಹಿತದೃಷ್ಟಿಯಿಂದ 12 ವರ್ಷವಾಗದ ಕೆಲಸವನ್ನು ಈಗ ಮಾಡಿರ್ತಕ್ಕಂಥದ್ದು ಒಂದು ರೀತಿಯೊಳಗೆ ಅಭಿನಂದನೆಗಳು. ಆದಷ್ಟು ಬೇಗ ಆ ಕಟ್ಟಡದ ನಿರ್ಮಾಣವಾಗಬೇಕು ಅನ್ನುವಂಥ ಆಶಯ ಹಲವಾರದಿದೆ. ಆ ಹಿನ್ನೆಲೆಯಲ್ಲಿಯೇ ಸಾಕಷ್ಟು ಮಾತುಕತೆಗಳು, ಹೋರಾಟಗಳು ಆಯಿತು. ಆ ಹೆರಿಗೆ ಆಸ್ಪತ್ರೆಯ ಸುದ್ದಿಯ ಬಿತ್ತರದ ಹಿನ್ನೆಲೆಯೊಳಗೆ, ಸುದ್ದಿ ಮೃದಂಗದಲ್ಲಿಯೇ ಸುದ್ದಿ ಬಿತ್ತರವಾದಂಥದ್ದು, ಸುದ್ದಿ ಬಿತ್ತರದ ಹಿನ್ನೆಲೆ ಒಳಗೆ ಒಟ್ಟಿಗೆ ಸೇರಿಕೊಳ್ಳುವಂಥ ಪ್ರಯತ್ನವನ್ನು ಎಸ್.ಟಿ. ಸೋಮಶೇಖರ್ ಹಾಗೂ ಚಾಮುಂಡಿ ಶಿವಕುಮಾರ್ ಮತ್ತು ಅವರು ಅವತ್ತಿನ ಜೊತೆಲಿದ್ದಂತಹ ರಾಹುಲ್ ಆಗ್ಬೋದು, ಮತ್ತೊಬ್ಬರು ಆಗ್ಬೋದು, ಶ್ರೀನಿವಾಸ ಆಗ್ಬೋದು, ಇನ್ಯಾರು ಆಗ್ಬೋದು, ಎಲ್ಲರೂ ಒಟ್ಟಿಗೆ ಸೇರಿ ಅಲ್ಲಿ ಮಾತನಾಡಿ ಸಮಸ್ಯೆಯನ್ನು ಬಗೆಹರಿಸುವ ಭರವಸೆಯೊಂದಿಗೆ ಮುನ್ನುಗ್ಗಲಾಯಿತು, ಮುಂದೂಡಲ್ಪಟ್ಟಿತ್ತು. ಇದೆಲ್ಲ ನಡೆದಿರ್ತಕ್ಕಂಥ ಘಟನೆಗಳು. ಈಗ 1 ಕೋಟಿ 71 ಲಕ್ಷ ಹಣ ಪಾವತಿಸಲಾಗಿದೆ. BBMPಗೆ BDAಯಿಂದ ಅದು ಹಸ್ತಾಂತರವಾಗುತ್ತೆ. ಹೆರಿಗೆ ಆಸ್ಪತ್ರೆಯ ಕಟ್ಟಡ ನಿರ್ಮಾಣವಾಗಬೇಕು. ಆ ಹಿನ್ನೆಲೆಯಲ್ಲಿ ಹೆರಿಗೆ ಆಸ್ಪತ್ರೆಗೆ ಸುಸೂತ್ರವಾಗಿ ಹೆರಿಗೆ ಆಗಿದೆ, ಡೆಲಿವರಿ ಆಗಿದೆ ಅನ್ನುವಂಥ ಅಂಶವನ್ನು ಗಮನಕ್ಕೆ ತರ್ತಾ ಇನ್ನಷ್ಟು ವಿಶೇಷ ಸುದ್ದಿಗಳು, ಇನ್ನಷ್ಟು ವಿಶೇಷ ಮಾಹಿತಿಗಳನ್ನು ಹೊತ್ತು ಬರ್ತೇನೆ. ನಮಸ್ಕಾರ.